ಜೈ ಭೀಮ್. ಪ್ರತಿಯೊಬ್ಬರಿಗೂ ಒಂದ್ ತಾರೀಕಿನಲ್ಲಿ ಬರುವಂತಹ ಗುಲಾಮಗಿರಿಯನ್ನ ಕೆತ್ತಿ ಹಾಕಿ ಭಾರತ ದೇಶದಲ್ಲಿ ದಲಿತರು ಕೂಡ ಮಹಾನ್ ಶೂರರು, ಮಹಾನ್ ಯೋಧರು, ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನುವ ಒಂದು ಸಂದೇಶ ನೀಡಿರುವಂತಹ ಮಹಾನ್ ಕ್ರಾಂತಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಒಂದು ಕಾರ್ಯಕ್ರಮ ಅಂಗವಾಗಿ ತಮ್ಮೆಲ್ಲರಿಗೂ ಭೀಮಾ ಕೋರೆಗಾಂವದ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸ್ತೇನೆ. ಮುಂದೆ ಬರುವ ದಿನಗಳಲ್ಲಿ ಹುಮ್ನಾ ಪಟ್ಟಣದ ಇಂದಿರಾ ಬಡಾವಣೆಯಿಂದ ಒಂದು ಅದ್ಧೂರಿಯಾದಂತಹ ವಿಜಯ ಸ್ತಂಭದ ಮೆರವಣಿಗೆ ಮೆರವಣಿಗೆಯನ್ನ ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆ ಹತ್ತು ಗಂಟೆಗೆ ಅಂಬೇಡ್ಕರ್ ವೃತ್ತದಲ್ಲಿ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸಾಯಂಕಾಲ ಮೂರರಿಂದ ನಾಲ್ಕು ಗಂಟೆವರೆಗೆ ಕಾರ್ಯಕ್ರಮ ಒಂದು ವಿಜಯ ಸ್ತಂಭದ ಅದ್ದೂರಿಯಾದಂತಹ ಮೆರವಣಿಗೆಯ ಕಾರ್ಯಕ್ರಮ ಚಾಲನೆಗೊಳ್ಳಲಿದೆ. ಈ ಮೆರವಣಿಗೆ ಬಸವೇಶ್ವರ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ಜೊತೆಗೆ ಮರಳಿ ಬರುವಂತ ಕೆಲಸ ಮಾಡ್ತಿದ್ದೇವೆ. ಆದ ಕಾರಣ ಹುಮ್ನಾ ಪಟ್ಟಣದ ಪ್ರತಿಯೊಬ್ಬ ಅನುಯಾಯಿಗಳು, ಪ್ರತಿಯೊಬ್ಬ ದಲಿತ ನಾಯಕರು, ಪ್ರತಿಯೊಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಆ ವಿಜಯ ಸ್ತಂಭದ ಒಂದು ಗೌರವವನ್ನ ಹೆಚ್ಚಿಸುವಂತ ಕೆಲಸ ಮಾಡ್ಬೇಕಂತ ಹೇಳಿ ತಮಗೆ ನನ್ನ ವತಿಯಿಂದ ಮನವಿ ಮಾಡಿ. ಪ್ರತಿಯೊಬ್ಬ ನಾ- ರಾಜಕಾರಣಿಗಳು ತಮ್ಮ ಸ್ವಇಚ್ಛೆಯಿಂದ ಬರುವಂತ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಒಂದು ಗೌರವ ಅಂತ ಸಲ್ಲಿಸುವಂತ ಕೆಲಸ ಮಾಡೋಕ್ಕೋಸ್ಕರ ನಾವು ಕೂಡ ಅವ್ರನ್ನ ಆಹ್ವಾನ ಮಾಡ್ತಿದ್ದೇವೆ. ಬಂದು ಅವರು ಕೂಡ ಗೌರವ ಸಲ್ಲಿಸಲಿ ಎಂಬ ಉದ್ದೇಶದಿಂದ ಅವ್ರನ್ನ ನಾವು ಕರೆ ಮಾಡಿದ್ವಿ. ಆಹ್ವಾನ ನಾವು ಮಾಜಿ ಶಾಸಕರು ನೀಡಿದ್ದೇವೆ. ಜೊತೆಗೆ ಆ ಸದ್ಯದಲ್ಲಿರುವಂತಹ ಶಾಸಕರು ಕೂಡ ನಾವು ಆಹ್ವಾನ ಮಾಡಿದ್ವಿ. ಸದ್ಯದಲ್ಲಿ ಅಂತಾರೆ ಯಾವುದೇ ಗೆಸ್ಟ್ಗಳನ್ನಿಲ್ಲ. ಪ್ರತಿಯೊಬ್ಬ ಸಮಾಜ ಮುಖಂಡರು ಕೂಡ ಅಲ್ಲಿ ನಾವು ಆಹ್ವಾನ ಮಾಡಿದ ಅವರು ಕೂಡ ಬರ್ಬೇಕಂತ ನಾವು ಮನವಿ ಮಾಡ್ಕೊಳ್ತೇವೆ.